ಅಲ್ಲೇ ತೆಗಿಬೋದು. ರಾಗಿ ಬಂದಿದೆ. ಗೀ ರೈಸ್ ಮಾಡಲಿಕ್ಕೆ ನಾನಿಲ್ಲಿ ಇಂಡಿಯಾ ಗೇಟ್ ಅಕ್ಕಿ ತಗೊಂಡಿದ್ದೇನೆ. ಸರಿಯಾದ ಅಳತೆ ತೋರಿಸ್ತಾ ಇದ್ದೇನೆ. ನಾಲ್ಕು ಗ್ಲಾಸ್ ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಹುಡಿ ಮಾಡದೆ ಸಾಫ್ಟ್ ಆಗಿ ಒಂದು ಎರಡು ಮೂರು ಸಲ ತೊಳಿಬೇಕು. ಎರಡು ಮೂರು ಸಲ ತೊಳೆದು ಸ್ವಲ್ಪ ನೀರು ಹಾಕಿ ಇದನ್ನೊಂದು ಇಪ್ಪತ್ತು ನಿಮಿಷ ನೆನೆಸಬೇಕು. ಅಷ್ಟರಲ್ಲಿ ಇದಕ್ಕೆ ಬೇಕಾದ ಕರಿಯನ್ನು ಮಾಡಿದ್ರಾಯ್ತು. ಹತ್ತು ನಿಮಿಷಕ್ಕಿಂತ ಜಾಸ್ತಿ ಅಕ್ಕಿ ನೆನಿಬಾರ್ದು, ಪುಡಿ ಪುಡಿ ಆಗ್ತದೆ. ಈಗ ಗೀ ರೈಸ್ ಮಾಡಲಿಕ್ಕೆ ಒಂದು ಇಡ್ಲಿ ಪಾತ್ರೆ ತಗೊಂಡಿದ್ದೇನೆ ನಾನು. ಇಡ್ಲಿ ಪಾತ್ರೆಯಲ್ಲಿ ಸುಲಭವಾಗಿ ಗೀ ರೈಸ್ ಮಾಡ್ಬೋದು. ಅದಕ್ಕಿಲ್ಲಿ ಮೊದಲಿಗೆ ಗೀ ಒಂದು ಒಂದು ಕೆ ಜಿಗೆ ಒಂದು ನೂರು ಗ್ರಾಮ್ ಆದರೂ ತುಪ್ಪ ಹಾಕಬೇಕು. ಈಗ ಈ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರಿದು ತೆಗೆದಿಡುವ. ಈಗ ಇದಕ್ಕೆ ತುಪ್ಪ ಬೇಕಾದರೆ ಸೇರಿಸಿದ್ರೆ ಆಯಿತು. ಈಗ ಇದಕ್ಕೆ ತುಪ್ಪ ಬಿಸಿ ಆದ ಬಿಸಿ ತುಪ್ಪಕ್ಕೆ ಸ್ವಲ್ಪ ಚಕ್ಕೆ, ಹಾಗೆ ನಂದು ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ, ಸ್ವಲ್ಪ ಸೋಂಪು, ಹಾಗೆ ಒಂದು ಈರುಳ್ಳಿ. ಈ ಈರುಳ್ಳಿ ಒಳ್ಳೆ ಬಣ್ಣ ಬರಬೇಕು. ಈ ಈರುಳ್ಳಿ ಫ್ರೈ ಆಗುವಾಗ ಇಲ್ಲಿ ಎಂಟು ಗ್ಲಾಸ್ ಅಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅಕ್ಕಿ ನಾಲ್ಕು ಗ್ಲಾಸ್ ಹಾಕಿದ್ದೇನೆ, ಇಲ್ಲಿ ಎಂಟು ಗ್ಲಾಸ್, ಅದೇ ಗ್ಲಾಸಲ್ಲಿ ಸೇಮ್ ಈ ಗ್ಲಾಸಲ್ಲಿ ಎಂಟು ಗ್ಲಾಸ್ ನೀರಿಟ್ಟಿದ್ದೇನೆ. ಈರುಳ್ಳಿ ತರ ಒಳ್ಳೆ ಬಣ್ಣ ಬರುವಾಗ ನೋಡಿ, ಈ ನೆನೆಸಿಟ್ಟಂತ ಅಕ್ಕಿಯನ್ನು ಇದಕ್ಕೆ ಸೇರಿಸುವ. ನೀರನ್ನು ಸೋಸಿ ಸೋಸಿ ಹಾಕಬೇಕು. ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಅಕ್ಕಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆಗಬೇಕು, ಜಾಸ್ತಿ ಪುಡಿ ಆಗುವಾಗೆ ಫ್ರೈ ಮಾಡಬಾರ್ದು. ಅಗಾಲ ಸ್ಪೂನ್ ತಗೊಳ್ಬೇಕು. ಅಕ್ಕಿ ಫ್ರೈ ಆದಮೇಲೆ ಇಲ್ಲಿ ನೀರು ಕೂಡ ಕುದೀತಾ ಉಂಟು. ಈ ನೀರನ್ನು ಇದಕ್ಕೆ ಸೇರಿಸುವ. ಇಲ್ಲಿ ನನಗೊಂದು ಮರ್ತೋಯ್ತು, ಬೇ ಲೀವ್ಸ್, ನೀವು ಅದನ್ನು ಕೂಡ ಸೇರಿಸ್ಬೋದು. ಹಾಗೆಯೇ ಇಲ್ಲಿ ಸಣ್ಣ ಒಂದು ಲಿಂಬೆ ರಸ ಸೇರಿಸ್ತಿದ್ದೇನೆ, ಸಣ್ಣ ಲಿಂಬೆದು, ದೊಡ್ಡದಾದರೆ ಅರ್ಧ ಹಾಕಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. ಒಂದು ಐದಾರು ನಿಮಿಷ ಕುದಿ ಬರಲಿ. ಸಾಧಾರಣ ಇಷ್ಟು ಡ್ರೈ ಆಗ್ತಾ ಬರುವಾಗ ನಾವು ಇಲ್ಲಿ ಫ್ರೈ ಮಾಡಿಟ್ಟಂಥ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಸೇರಿಸಿ. ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಅಲ್ಲೇ ಮೇಲಿಂದ ಸ್ವಲ್ಪ ಈ ರೀತಿ ಇದು ಮಾಡಿದರೆ ಸಾಕು, ಅಕ್ಕಿ ಹುಡಿ ಆಗಬಾರ್ದು. ಇಷ್ಟು ಡ್ರೈ ಆಗುವಾಗ ಇದಕ್ಕೊಂದು ಬಾಳೆ ಎಲೆ ಅಥವಾ ಒಂದು ಸಿಲ್ವರ್ ಫಾಯಿಲನ್ನು ಈ ರೀತಿ ಮುಚ್ಚುವ. ಈಗ ಅದಕ್ಕೆ ಇದರ ಬಾಯಿಯನ್ನು ಗಟ್ಟಿಯಾಗಿ ಮುಚ್ಚಿ. ಈಗ ಇದನ್ನು ಒಲೆಯಿಂದ ಇಳಿಸಿ ಒಲೆ ಮೇಲೆ ಒಂದು ತವ ಇಟ್ಟು ಈ ತವದ ಮೇಲೆ ಇದನ್ನಿಟ್ಟು ಒಂದು ಹತ್ತು ನಿಮಿಷ ಇಟ್ಟು ನಂತರ ಗ್ಯಾಸ್ ಆಫ್ ಮಾಡಿ ಹತ್ತು ನಿಮಿಷದ ನಂತರ ಮುಚ್ಚಳ ತೆಗೆದ್ರೆ ಆಯಿತು. ಗ್ಯಾಸ್ ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ಗ್ಯಾಸ್ ಆಫ್ ಮಾಡಿ. ಈಗ ಇಪ್ಪತ್ತು ನಿಮಿಷ ಆಯಿತು. ಇಳಿಸ್ಬೋದು ಅಥವಾ ಅಲ್ಲೇ ತೆಗಿಬೋದು. ಇದು ಬಾಳೆ ಎಲೆ ಯಾಕೆ ಅಂದರೆ ಮುಚ್ಚಳ ಮುಚ್ಚಿದಾಗ ನೀರು ಬೀಳಬಾರ್ದು ಅಂತ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ, ಉದುರುದುರಾಗಿ ಬಂದಿದೆ. ಹಾಗೇನೆ ಒಳ್ಳೆ ಬೆಂದಿದೆ ಕೂಡ, ಅಕ್ಕಿ ಕೂಡ ಪುಡಿ ಆಗಲಿಲ್ಲ. ಎಲ್ಲವೂ ಸರಿಯಾಗಿದೆ, ಸೂಪರ್ ಆಗಿದೆ.